ಬೆಳಗಾವಿ ದಕ್ಷಿಣ ಉಪನೋಂದಣಿ ಕಾರ್ಯಾಲಯದಲ್ಲಿ ನಡೀತಾ ಇರುವ ಏಜೆಂಟರ ದರ್ಬಾರ್ ಮತ್ತು ಜನಸಾಮಾನ್ಯರಿಗಾಗಿ ಅನುಸರಿಸ್ತಾ ಇರುವ ವಿಳಂಬ ನೀತಿಯನ್ನ ಖಂಡಿಸಿ ಶುಕ್ರವಾರ ಬೆಳಗಾವಿಯಲ್ಲಿ ವಕೀಲ ಸಂಘಟನೆಯ ವತಿಯಿಂದ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಯಿತು. ಅಧಿಕೃತ ಬಾಂಡ್ ರೈಟರ್ಸ್ಗಳಿಂದಲೇ ಅರ್ಜಿಗಳನ್ನು ಸ್ವೀಕರಿಸುವ ಮೂಲಕ ನಕಲಿ ದಾಖಲೆಗಳನ್ನು ಪಡೆಯುವುದಕ್ಕೆ ಕೊಕ್ಕೆ ಹಾಕಬೇಕೆಂದು ಬೆಳಗಾವಿಯ ವಕೀಲ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ YK Divate ಹೇಳಿದರು.
ಇವತ್ತು ನಮ್ಮ ದಕ್ಷಿಣ ಸಬ್ ರಿಜಿಸ್ಟರ್ ಆಫೀಸಿಗೆ ಒಬ್ಬ ನಮ್ಮ ವಕೀಲರ ವಿಶಾಲ್ ಪಾಟೀಲ್ ಅಂತ ಬಂದಂಥ ಟೈಮ್ದಲ್ಲಿ ಅವರೊಂದು ಮ್ಯಾರೇಜ್ ಸರ್ಟಿಫಿಕೇಟ್ದಲ್ಲಿ what ever ಏನದು ಕಂಪ್ಯೂಟರ್ ಸೆಕ್ಷನ್ ವೈಸು ಒಂದು ಅಪ್ಲಿಕೇಶನ್ ಅಪ್ಡೇಟ್ ಮಾಡಿದರು. ಆ ಅಪ್ಡೇಟ್ ಮಾಡಿದ ನಂತರ ಅವರು ನೆಕ್ಸ್ಟ್ ಡೇ ಬಂದು ಆ ಪೇಮೆಂಟ್ ಆಗಿದೆ ಇಲ್ಲ ಚೌಕಶಿ ಮಾಡೋಕೆ ಬಂದಾಗ ನೀವು ಒಂದು ಅರ್ಧ ತಾಸು ತಾಸು ಬಿಟ್ಟು ಬರ್ರಿ, ಆಮೇಲೆ ನೋಡ್ತೀವಿ, ನಮ್ಮ ಕಡೆ ಟೈಮ್ ಇಲ್ಲ, ಆಮೇಲೆ ನೋಡ್ತೀವಿ ಅಂಥೇಳಿ ಅವರು ಟೈಮ್ ಕನ್ಸ್ಯೂಮ್ ಮಾಡುವಂಥ ಒಂದು ಹ್ಯಾರಾಸ್ಮೆಂಟ್ ಸ್ಟಾರ್ಟ್ ಮಾಡಿದರು. ಆಮೇಲೆ ನಮ್ಮ ವಕೀಲ ಲಕ್ಷ್ಯ ಬಂತು, ಇವರು ಇದಕ್ಕಿಂತ ಮುಂಚೆ ಒಂದು ನಾಲ್ಕೈದು ಏಜೆಂಟರು ಕೊಟ್ಟಂಥ ಅದು ಮ್ಯಾರೇಜ್ ಸರ್ಟಿಫಿಕೇಟ್ ಅಪ್ಲಿಕೇಶನ್ಸು ಮಂಜೂರು ಮಾಡ್ತಾರೆ. ಮತ್ತು ವಕೀಲಾಗಲಿ ಅಥವಾ ಕಾಮನ್ ಒಬ್ಬ ಪಬ್ಲಿಕ್ ಬಂದಾಗ ನೀವು ಆಮೇಲೆ ಬರ್ರಿ, ಒಂದು ಅರ್ಧ ತಾಸು ಬರ್ರಿ ಅಂತೇಳಿ ಒಂದೊಂದು ಹ್ಯಾರಾಸ್ಮೆಂಟ್ ಕೊಡುವಂಥ ಪರಿಸ್ಥಿತಿ ಇವ್ರು ಮಾಡ್ತಾಯಿದ್ದಾರೆ. ಅದು ನಮ್ಮ ಒಬ್ಬ ವಿಶಾಲ್ ಪಾಟೀಲ್ ವಕೀಲರು ನಮ್ಮ ವಕೀಲ ಇದು ಬೆಳಗಾವಿ ವಕೀಲ ಸಂಘಕ್ಕೆ ಬಂದು ಇಂಥ ಇಂಥ ಘಟನೆ ನಡೀತಾ ಇದೆ, ತಾವು ಬಂದು ತಕ್ಷಣ ಬಂದು ಅವರೊಂದು ಮನವಿ ಮಾಡಿರಿ ಮತ್ತು ಅವ್ರು ಒಂದು ಏನಿದ್ದಂಥ ಪ್ರೊಸೀಜರ್ ಫಾಲೋಅಪ್ ಮಾಡೋಕೆ ಹೇಳಕ್ಕೆ ಬಂದಾಗ ನಾವು ಈಗ ಬಂದು ಹೇಳಿದ್ದೇವೆ ಅವ್ರಿಗೆ. ಆಯಿತು. ಆ ಉತ್ತರ ಭಾಗ ಬಂದಂಥ ನಮ್ಮ ಸಬ್ ರಿಜಿಸ್ಟ್ರಾರ್ ಅಂತ ಅವರು ಮನೆ ಅಂತಂದ್ರೆ ಅವ್ರಿಗೂ ನಾವು ಒಂದು ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಇದ್ರ ಮುಂದೆ ಯಾವುದೋ ಒಂದು ಪಾರ್ಶಾಲಿಟಿ ಮಾಡದೆ ಎಲ್ಲ ಪಬ್ಲಿಕ್ ಆಗಲಿ ಅಥವಾ ನಮ್ಮ ಎಲ್ಲ ವಕೀಲ ಮಿತ್ರ ಆಗಲಿ ಒಂದು ಏನಂತ ರೂಲ್ಸು, ಯಾಕಂದ್ರೆ ಈಗ ಆ್ಯಕ್ಚುಲಿ ಕಂಪ್ಯೂಟರ್ ಬರೋಕೆ ಅಂದ್ರೆ ಆನ್ಲೈನ್ ಬರೋಕೆ ಒಂದು ಕಾರಣ ಅಂದರೆ ನೀವು ಯಾವ ರೀತಿಯಲ್ಲಿ ಪಾರ್ಶಾಲಿಟಿ ಆಗಿರಬಾರ್ದು, ಅವ್ಯವಹಾರ ಆಗಿರಬಾರ್ದು, ಅಥವಾ ಒಂದು ಏನೊಂದು ತಗೋವಂಥ ಬ್ರೈಬರಿ ಅಥವಾ ಭ್ರಷ್ಟಾಚಾರವನ್ನು ನಿಲ್ಲಿಸೋ ಉದ್ದೇಶಲೇ ನಮ್ಮ ಇದು ಕರ್ನಾಟಕ ಸರ್ಕಾರ ಒಂದು ಪ್ರೊಸೀಜರ್ ಅಡಾಪ್ಟ್ ಮಾಡಿದೆ. ಆ ಪ್ರೊಸೀಜರ್ ಪ್ರಕಾರ ಆ್ಯಕ್ಚುಲಿ ನೋಡ್ರಿ, ನಾವು ಅಪ್ಲಿಕೇಶನ್ ಕೊಟ್ಟ ನಂತರ ಡೈರೆಕ್ಟ್ ಇವರಾಗಿ ಅದೊಂದು ಅಪ್ಲಿಕೇಶನ್ ಸರಿಯಾಗಿ ಸ್ಕ್ರೂಟಿನಿ ಮಾಡಿ ಪೇಮೆಂಟ್ಸ್ ಎಲ್ಲ ಕಳಿಸ್ಕೊಡ್ಬೇಕು. ಬಟ್ ಇವ್ರು ಅದು ಮಾಡದೆ ಇವರು ಡೈರೆಕ್ಟ್ಲಿ ಅದು FDAದಾಗ ಅಲಾಟ್ ಮಾಡಿದ್ದೀನಿ ಮತ್ತು ನೀವು ನಾಳೆ ಬರ್ರಿ ಅಂಥೇಳಿ ಆ ಒಂದು ದಿವಸ ಕೆಲಸ ಒಂದೊಂದು ವಾರ ಹಚ್ತಾ ಇದ್ದಾರೆ. ಇನ್ನು ಮುಂದೆ ಒಂದು ವಾರ ಆಗಲಿ ಅಥವಾ 2-3 ದಿವಸ ಬಿಟ್ಟು ಅಂತ FDA ಅಥವಾ ಏನೋ ಒಂದು ಅಲಾಟ್ಮೆಂಟ್ ಮಾಡಿ ಟೈಮ್ ಕನ್ಸ್ಯೂಮ್ ಮಾಡುವಂಥ ಪರಿಸ್ಥಿತಿ ಬಂದಾಗ ನಾವು ಎಲ್ಲ ಬೆಳಗಾವಿ ವಕೀಲ ಸಂಘ ವತಿಯಿಂದ ಎಲ್ಲ ವಕೀಲರು ಬಂದು ಇವರು ಎರಡೂ ಸಬ್ ರಿಜಿಸ್ಟರ್ ಆಫೀಸನ್ನು ಲಾಕ್ ಮಾಡುವಂಥ ಪರಿಸ್ಥಿತಿ ಬರ್ತೈತಿ ಮತ್ತು ನಾವು ಧರಣಿ ಸತ್ಯಾಗ್ರಹ ಮಾಡುವಂಥ ಪರಿಸ್ಥಿತಿ ಬರ್ತೈತಿ. ಆ ಪರಿಸ್ಥಿತಿ ಬರಬಾರ್ದಂದರೆ ಏನು ನಮ್ಮ ಕರ್ನಾಟಕ ಸರ್ಕಾರ ಕೊಟ್ಟಂಥ ಗೈಡ್ಲೈನ್ಸು ಇವು ಸ್ಟ್ರಿಕ್ಟ್ಲಿ ಫಾಲೋಅಪ್ ಮಾಡಿ ಒಂದು ಸ್ಪೀಡಿ ಡಿಸ್ಪೋಸಲ್ಸ್ ಅಂದರೆ ಸ್ಪೀಡಿ ಇದು ರಿಜಿಸ್ಟ್ರೇಷನ್ ಆಗುವಂಥ ಕಾರ್ಯರಚನೆ ಮಾಡಬೇಕೆಂದು ನಾನು ಮತ್ತೊಮ್ಮೆ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ.
ಮತ್ತು ಇವರು ಸಾಕಷ್ಟು ಇವರು ಏಜೆಂಟ್ ಮಂದಿ ಕೊಡ್ತಾರೆ. ಏಜೆಂಟ್ ಮಂದಿ ಕೊಟ್ರೂ ನಾನು ಒಂದು ಅವ್ರಿಗೆ ಅಂದ್ರೆ ಯಾರು ಬಾಂಡ್ ರೈಟರ್ಸ್ ಯಾರು ಆ್ಯಕ್ಚುಲಿ ಅಥವಾ ಲೈಸೆನ್ಸ್ ತೊಗೊಂಡಾರೋ ಅವ್ರಿಗೆ ಖುದ್ದಾಗಿ ಬಂದು ಡಾಕ್ಯುಮೆಂಟೇಷನ್ ಮಾಡಬೇಕು. ಅವ್ರು ಹತ್ರಲ್ಲೂ ಪಾರ್ಸಲಿಟಿ ಮಾಡ್ಕೊಂಡು ಯಾರು ಬೇಕಾದ್ರೂ ಬರ್ತಾರೆ. ಯಾಕಂದ್ರೆ ಏನಾಗೈತಿ, ನಮ್ಮ ನಜರ್ಗೆ ಬಂದಂಥ ಡಾಕ್ಯುಮೆಂಟ್ಸ್ ಅಂದರೆ ಈ ಒಂದು ಆಧಾರ್ ಕಾರ್ಡ ಅಥವಾ ಬೇರೆ ಒಂದು ಇದು ಐಡೆಂಟಿಫಿಕೇಷನ್ ಕಾರ್ಡ್ ಹಚ್ಚಿ ಒಂದು ಯಾರ ಹೆಸರು ಅಥವಾ ಬೇರೆ ಪರ್ಸನ್ ಬಂದು ಇಲ್ಲಿಗಲ್ ಡಾಕ್ಯುಮೆಂಟ್ಸ್ ಆಗ್ತದಾವ. ಈ ಒಂದು ಇಷ್ಟೆಲ್ಲ ನಮ್ಮ ಕರ್ನಾಟಕ ಸರ್ಕಾರ ಅವರು ಚೆನ್ನಾಗಿ ಫೆಸಿಲಿಟಿ ಮಾಡಿದ್ರೂ ಒಂದು ಫಾಲ್ಸ್ ಡಾಕ್ಯುಮೆಂಟ್ ಆಗ್ತದವ. ಆ ಫಾಲ್ಸ್ ಡಾಕ್ಯುಮೆಂಟ್ ನಿಲ್ಬೇಕಂದ್ರೆ ಇನ್ನು ಮುಂದೆ ಸಂಬಂಧಪಟ್ಟಂಥ ಪರ್ಸನ್ ಕರೆಕ್ಟ್ ಐಡೆಂಟಿಫಿಕೇಷನ್ ಮಾಡಿ.
ಈಗಾಗಲೇ ಸಬ್ ರಿಜಿಸ್ಟ್ರಾರರ ಗಮನಕ್ಕೆ ತರಲಾಗಿದ್ದು, ವಿಳಂಬ ನೀತಿಯನ್ನ ಬಿಟ್ಟು ಸರ್ಕಾರದ ನಿಯಮಗಳನ್ನು ಪಾಲಿಸದಿದ್ರೆ ಉತ್ತರ ಮತ್ತು ದಕ್ಷಿಣ ಎರಡೂ ಸಬ್ ರಿಜಿಸ್ಟರ್ ಕಾರ್ಯಾಲಯಗಳಿಗೆ ವಕೀಲ ಸಂಘಟನೆಯಿಂದ ಬೀಗ ಜಡಿದು ಪ್ರತಿಭಟಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಸಂಕಲ್ಪ ಶಿಂದೆ, KMM Kannada, Belagavi.